ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿ ವಾಹಿನಿ ವಾಹಿನಿ. ಬನ್ನಿ ಇಲ್ಲಿ ಹಿರೇಕೆರೂರು ಸಂತೆಗೆ ಇವತ್ತು ದರ್ಶನ ಮಾಡೋಣ. ಸದ್ ಇವತ್ತು ವಾರಕ್ಕೊಂದು ಸದ್ಯ ಇದು ಸ್ವ ಪ್ರತಿ ಸೋಮವಾರ ಇಲ್ಲಿ ಸಂತೆ ನಡೆಯುತ್ತೆ. ಸಣ್ಣ ವ್ಯಾಪಾರರಿಂದ ದೊಡ್ಡ ವ್ಯಾಪಾರಸ್ಥರು ಇಲ್ಲಿ ಸಂತೆಗೆ ಬರ್ತಾರೆ. ಟ್ರಾಫಿಕ್ ಕಂಟ್ರೋಲ್ ಭೂತಿಯಾಗಿ
ಸ್ವಚ್ಛತೆ ಅನ್ನೋದಿಲ್ರಿ ಹಿರೇಕೆರೆ ಮಾರ್ಕೆಟ್. ವಾರಕ್ಕೊಮ್ಮೆ ಸಂತೆ ನಡೀತಿದ್ರಿ ಇಲ್ಲಿ. ಮಾರ್ಕೆಟ್ ನೋಡಿದ್ರೆ ಎಲ್ಲ ಸೋರ್ ಎಲ್ಲಿ ಬೇಕಲ್ಲ ಸೋರ್ ಆಗತೈತಿ, ಸ್ವಚ್ಛತೆ ಅನ್ನೋದಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಯಾರು ಮುನ್ಸಿಪಾಲ್ಟಿ ಅನ್ನೋದು ಇದನ್ನೇ ಇಲ್ರಿ ಇಲ್ಲಿ.
ಮಾರ್ಕೆಟ್ ಒಳ್ಳೆ ಮಾಡ್ಯಾರೆ, ಬಟ್ ನೀರು ಕರೆಕ್ಟ್ ಹೊರ ಹೋಗ್ಲಿಕ್ಕೆ ಕರೆಕ್ಟ್ ಸಂಪರ್ಕ ಮಾಡಿಲ್ಲ. ಎಲ್ಲ ನೀರು ಒಳಗೆ ಒಳಗೆ ಬಂದಿವೆ.
ವಾರಕ್ಕೊಮ್ಮೆ ಸಂತೆ ನಡೀತಿದ್ರಿ ಇಲ್ಲಿ. ಮಾರ್ಕೆಟ್ ನೋಡಿದ್ರೆ ಎಲ್ಲ ಸೋರ್ ಎಲ್ಲಿ ಬೇಕಲ್ಲ ಸೋರ್ ಆಗತೈತಿ, ಸ್ವಚ್ಛತೆ ಅನ್ನೋದಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಯಾರು ಮುನ್ಸಿಪಾಲ್ಟಿ ಅನ್ನೋದು ಇದನ್ನೇ ಇಲ್ರಿ ಇಲ್ಲಿ. ನೋಡಿ ಜನ ನೋಡ್ರಿ, ಜನ ನೋಡಿದ್ರ ಬಂದು ಎಲ್ಲ ಇದು ಮಾಡಾಕತ್ತೈತ್ರಿ ಪಾಪ. ಎಲ್ಲ ಮಳೆ ಎಲ್ಲ ತೋಸ್ಕೊಂಡು ಇದು ಮಾಡ್ಕೊಂತ ಹೊಂಟೈತ್ರಿ ಇಲ್ಲಿ.
ತರಕಾರಿ ನೀರ್ನಾಗ
ತರಕಾರಿ ಎಲ್ಲ ನೀರು ಬಂದು ಹರ್ಕಂತ ಹೊಂಟೈತ್ರಿ. ಎಲ್ಲ ಯಾವ ನೋಡಿದ್ರು ಹೊಲಸಂಬಿಟ್ಟೈತಿ ಹೋದ್ರಿ ಇಲ್ಲಿ. ಸ್ವಚ್ಛತೆ ಅನ್ನೋದಿಲ್ರಿ ಹಿರೇಕೆರೆ ಮಾರ್ಕೆಟ್.
ವಾರಕ್ಕೊಂದು
ಇರ್ತೈತಿ ಅವ್ರು ಬಿಡ್ರಿ, ಅದೇನು ದಿವಸ ಹಂಗೆಲ್ಲ ವಾರಕ್ಕೊಂದು ಸಂತಿ ಇದು ಸ್ವಚ್ಛತೆ ಇಲ್ರಿ ಇಲ್ಲಿ. ಕಾರ್ಯಕ್ರಮ ಹಂಗಾಗ್ಬಿಟ್ಟೈತ್ರಿ ಇದು. ಇಲ್ಲ ಟ್ರಾಫಿಕ್ ಆಮೇಲೆ ನೋಡಿದ್ರೆ ಜನ ಅಂದ್ರೆ ಕಿರಿಕೈತ್ರಿ. ಎಲ್ಲಿ ನೋಡಿದ್ರೆ ನಿಲ್ಸಾಕ ಬೈಕ್ಗಳಿಗೆ ತೊಂದರೆ ಆಗತ್ತೈತಿ ಜನರಿಂದ. ಎಲ್ಲ ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಮಳೆ ಶುರು ಆಗ್ತೈತ್ರಿ. ಇಲ್ಲಿ ಅಡ್ಡಾಡಕ ಇಲ್ರಿ, ಎಲ್ಲ ಫಜೀತಿ ಆಗ್ಬಿಟ್ಟೈತ್ರಿ.
ಬಸ್ ಎಲ್ಲ ಮಕ್ ಮಕ್ಕಳು
ಅವ್ರಿಗೆ ಅಡ್ಡಾಡಕ್ಕೆಲ್ಲ ತೊಂದರೆ ಆಗ್ಬಿಟ್ಟೈತಿ. ಸಾಲಿಗೆಲ್ಲ ಓಡಾಡ್ಬೇಕು, ಅದ್ರಾಗ ಸಂತಿ ಮಾಡ್ಕೊಂಡ್ ಬರೋಕಂದ್ರೆ ಜನಗಳು ಪಡ್ದಾಟನ ಬ್ಯಾಡ್ರಿ ಇಲ್ಲಿ.
ಎಲ್ಲ
ಟ್ರಾಫಿಕ್ ಕಂಟ್ರೋಲ್ ಮಾಡಿರಲಿಲ್ಲ. ಆಮೇಲೆ ಇವು ಮುನ್ಸಿಪಾಲ್ಟಿ ಸಿಬ್ಬಂದಿಗಳು ಅಂದ್ರೆ ಯಾರು ಒಬ್ರು ಇಲ್ರಿ ಇಲ್ಲಿ ನೋಡೋಣ. ಕಾಲಿಂದ ಸಂತಿವರೆಗೂ ಇದ್ರೊಳಗೆ ಸೌಡಿ ಸರ್ಕಲ್ವರೆಗೂ ರೋಡ್ ಜಾಮ್ ಆಗ್ಬಿಟ್ಟೈತಿ.
ಮಕ್
ಮನೆಗೆ ಹೋಗ್ಬೇಕಂದ್ರೆ ರಾಡಿ ಎಲ್ಲ ಫಜೀತಿ ಆಗ್ಬಿಟ್ಟೈತ್ರಿ ಇಲ್ಲಿ. ಓಡಾಡಕ ಇದಿಲ್ರಿ ಇಲ್ಲಿ. ಭಾಳ ನಿರ್ಲಕ್ಷ್ಯ ಮಾಡ ನೋಡಕತ್ತಾರ್ರಿ, ಸ್ವಚ್ಛತಾನ ಮಾಡಕತ್ತಲ್ರಿ. ಆಮೇಲೆ ಟ್ಯಾಕ್ ಈಗ ಸಂಬಂಧಪಟ್ಟ ಯಾರು ಅಧಿಕಾರಿಗಳಾದ್ರು ಬಂದು ಕ್ರಮ ಜರುಗಬೇಕಾದ್ರಿ. ನಾನು ಇವೆಲ್ಲ ಎಮ್ ಎಲ್ ಎ ಆಗಲಿ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಲಿ ಮನವಿ ಮಾಡ್ತಾರೆ, ಅಧ್ಯಕ್ಷರಾಗಲಿ ಮನವಿ ಮಾಡ್ತಾರೆ. ಬಂದು ಹಿರೇಕೆರೆ ಪಟ್ಟಣ ಇದು ನೋಡ್ರಿ, ತರಕಾರಿ ಮಾರ್ಕೆಟ್ ಏನಾಗೈತೆ ಅನ್ನೋದು ಇಷ್ಟ.
ಹಿರೇಕೆರೂರು ಮಾರ್ಕೆಟ್ನಲ್ಲಿ ಒಳ್ಳೆಯ ವ್ಯವಸ್ಥೆ ಇದೆ, ಆದರೆ ಸರಿಯಾಗಿ ಟ್ರಾಫಿಕ್ ಮಾಡೋ ಟ್ರಾಫಿಕ್ ಕಂಟ್ರೋಲ್ ಮಾಡುವಂಥ ಯಾರು ಸಿಬ್ಬಂದಿಗಳಿಲ್ಲ. ನಂತರ ನೀರಿನ ವ್ಯವಸ್ಥೆ ಏನದಂದರೆ ಮಾರ್ಕೆಟ್ ಒಳ್ಳೆ ಮಾಡ್ಯಾರೆ, ಬಟ್ ನೀರು ಕರೆಕ್ಟ್ ಹೊರ ಹೋಗ್ಲಿಕ್ಕೆ ಕರೆಕ್ಟ್ ಸಂಪರ್ಕ ಮಾಡಿಲ್ಲ. ಎಲ್ಲ ನೀರು ಒಳಗೆ ಒಳಗೆ ಬಂದಿವೆ, ಶೆಡ್ ಒಳಗೆ ಬಂದು ಎಲ್ಲ ನೀರು ಒಳಗೆ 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 ನಿಂತು ಅಲ್ಲೇ ವ್ಯಾಪಾರಸ್ಥರು ಅಂಗಡಿ ಹಚ್ಚಿ ಭಾಳ ತೊಂದರೆಯನ್ನು ಅನುಭವಿಸಿದ್ದಾರೆ ಮತ್ತು ಗ್ರಾಹಕರು ಮತ್ತು ಭಾಳ ತೊಂದರೆ ಅನುಭವಿಸಿದ್ದಾರೆ. ಇಲ್ಲಿ ಸರಿಯಾಗಿ ರೀತಿಯಲ್ಲಿ ಹೊರಗೆ ಹೊರಗೆ ಹೋಗುವಂಥ ನೀರನ್ನು ಕರೆಕ್ಟಾಗಿ ಸಂಪರ್ಕ ಮಾಡಿ ಒಳಚರಂಡಿ ಮಾಡಿ ಹೊರಗೆ ಬಿಡುವಂಥ ವಿಚಾರ ಮಾಡಬೇಕು. ಎಲ್ಲ ಸಂತೆ ಇರೋದ ಕಾರಣ ಸಂಬಂಧಪಟ್ಟ ಸ್ವಚ್ಛತೆ ಇರಲ್ಲ ಮತ್ತು ಸ್ವಚ್ಛತೆಯನ್ನು ಅದನ್ನು ಸರಿ ಪಡಿಸಿಲ್ಲ.
ಇಲ್ಲ, ಸ್ವಚ್ಛತೆ ಇರಲ್ಲ.
ಮತ್ತು ಇಲ್ಲಿ ರಾತ್ರಿ ಹಾವಳಿ ಭಾಳ ಆಗಿದೆ. ಎಲ್ಲ ಎಲ್ಲಿ ಬೇಕಲ್ಲಿ ಬಾಟ್ಲಿಗಳು ಕುಡಿಯೋಕೆ ಕುಡಿಯೋಕೆ ಎಲ್ಲ ಅವ್ಯವಸ್ಥಿತ ಆಗಿಬಿಟ್ಟು ಅವ್ಯವಸ್ಥಿತ ಆಗ್ಬಿಟ್ಟಿದೆ ಇಲ್ಲಿ. ಸರಿಯಾದ ರೀತಿಯಲ್ಲಿ ಗೇಟ್ಗಳ ವ್ಯವಸ್ಥೆ ಇಲ್ಲ. ಇಲ್ಲಿ ಸರ ಸಮರ್ಪಕವಾಗಿ ನೀರು ಹೊರ ಬಿಡೋ ಬಿಡಬೇಕು, ನಂತರ ಸುವ್ಯವಸ್ಥೆ ಕಾಪಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.